Hi friends, good morning. Welcome welcome back to ಹೊಸ ಬೆಳಕು ಯೂಟ್ಯೂಬ್ ಚಾನಲ್. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಇಡ್ಲಿ, ಸಾಂಬಾರು ಮತ್ತು ಚಟ್ನಿ ಮಾಡಿದೆ. ಮತ್ತು ಈಗ ಮಧ್ಯಾಹ್ನ ಊಟಕ್ಕೆ ಹೆಸರು ಕಾಳಿತ್ತು, ಬಸ್ಸಾರು ಮಾಡಿದ್ದೀನಿ. ನೋಡಿ, ಖಾರ ಎಲ್ಲ ರುಬ್ಕೊಂಡು ಪಲ್ಯಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಒಂದು ಕಡೆ ಸಾಂಬಾರು ಮತ್ತು ಒಂದು ಕಡೆ ಕಾಳು ಒಗ್ಗರಣೆ ಮಾಡೋಣ ಅಂತ. ಇದ್ರದ್ದು ಫುಲ್ಲು ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ. ಹಳ್ಳಿ ಸ್ಟೈಲಲ್ಲಿ ಬಸ್ಸಾರು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಮಧ್ಯಾಹ್ನದ ಊಟಕ್ಕೆ. ಇನ್ನು ಸಂಜೆ ಫ್ರೆಂಚ್ ಫ್ರೈಸ್ ಬೇಕು ಅಂತ ಕೇಳಿದ್ಲು ನನ್ನ ಮಗಳು, ಅದಕ್ಕೋಸ್ಕರ ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟಿದ್ದೆ. ರಾತ್ರಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಹೋಗಿದ್ವಿ. ಅಲ್ಲಿ ನಮ್ಮ ರಿಲೇಷನ್ಸ್ ಇರೋರು ಇನ್ವೈಟ್ ಮಾಡಿದರು, ಅದಕ್ಕೋಸ್ಕರ ಹೋಗಿದ್ವಿ. ಅಲ್ಲಿ ಒಂಬತ್ತು ದಿನ ಜಾತ್ರೆ ಮತ್ತು ಕರಗ ನಡೆಯುತ್ತೆ. ಪ್ರತಿನಿತ್ಯನೂ ದೇವರಿಗೆ ಒಂದೊಂದು ಹೂವಿನ ಅಲಂಕಾರನ ಮಾಡಿ ಪೂಜೆ ಮಾಡಿರ್ತಾರೆ. ಮತ್ತು ಆರನೇ ದಿನ ನೋಡಿ ಈ ಥರ ದೀಪೋತ್ಸವ ಮತ್ತು ಕೊಂಡ, ಅಗ್ನಿಕೊಂಡ ನಡೆಯುತ್ತೆ. ಈ ಥರ ದೀಪಗಳನ್ನ ರೆಡಿ ಮಾಡಿಕೊಂಡು ದೀಪ ಹಚ್ಕೊಂಡು ನೋಡಿ ಈ ಥರ ಮೆರವಣಿಗೆ ಹೋಗ್ತಾರೆ ಹೆಣ್ಮಕ್ಳು. ಅದು ಒಂದೊಂದು ಒಂದೊಂದು ವಿಶೇಷತೆ ಆಗಿರುತ್ತೆ. ಹೂವಿನ ಮ ಒಂದು ಮಂಟಪ ಥರ ಇದೆ. ಮತ್ತು ಒಂದೊಂದು ಒಂದೊಂದು ವಿಶೇಷತೆ ಚೆನ್ನಾಗಿರುತ್ತೆ. ಮ ಹೂವಿನಿಂದ ಅಲಂಕಾರ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಮತ್ತು ಇದು ನೋಡಿ ರಾಮ ಮತ್ತು ರಾಮ ಮಂದಿರ ಥರ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಹಾಗೆ ಇದು ಆರನೇ ದಿನ ನಡೆಯುತ್ತೆ. ಇದು ಎಲ್ಲಪ್ಪ ಇರೋದು ಅಂದರೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ, ಚುಂಚಘಟ್ಟ ಗ್ರಾಮ, ಕನಕಪುರ ರಸ್ತೆ, ಬೆಂಗಳೂರು. ಇದು ಐವತ್ತೇಳನೇ ಹೂವಿನ ಕರಗ ಮಹೋತ್ಸವ ಆಗಿರುತ್ತೆ. ಇಲ್ಲಿ ದೇವಿಯ ಬ್ರಹ್ಮರಥೋತ್ಸವನೂ ನಡೆಯುತ್ತೆ. ದೇವರಿಗೆ ಪ್ರತಿನಿತ್ಯ ಒಂದೊಂದು ಅಲಂಕಾರ ಮತ್ತು ಮಹಾಮಂಗಳಾರತಿ ನಡೆಯುತ್ತೆ. ಮತ್ತು ಮೂರನೇ ದಿನ ಮಹಾಮಂಗಳಾರತಿ ಮತ್ತು ಶತಮಾನಾರ್ಚನೆ ಇರುತ್ತೆ. ನಾಲ್ಕನೇ ದಿನ ಅಮ್ಮನವರಿಗೆ ವಸ್ತ್ರಾಲಂಕಾರ ಮಾಡಿರ್ತಾರೆ. ಐದನೇ ದಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನದ ವಾರ್ಷಿಕೋತ್ಸವ ನಡೆಯುತ್ತೆ ಮತ್ತು ಅನ್ನ ಸಂತರ್ಪಣೆಯೂ ಇರುತ್ತೆ. ಮತ್ತು ಹೀಗೆ ವಿಶೇಷತೆಗಳು ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಆರನೇ ದಿನ ದೀಪೋತ್ಸವ ಮತ್ತು ಕೊಂಡ ಆದ ಮೇಲೆ ಏಳನೇ ದಿನ ಹಸಿ ಕರಗ ಉತ್ಸವ ಮತ್ತು ವಿಶೇಷ ಪೂಜೆಗಳು ನಡೆಯುತ್ತೆ. ಮತ್ತು ಇಲ್ಲಿ ನೋಡಿ ನಮ್ಮ ನಾವು ಹೋಗಿದ್ವಲ್ಲ ಅವ್ರ ಮನೆಯಿಂದ ಮುಂದೆ ಅಲ್ಲಿ ಕರಗ ದೇವಸ್ಥಾನದ ಸುತ್ತ ಮೂರು ಸುತ್ತು ಬರುತ್ತಂತೆ. ಇಲ್ಲಿ ಬಂದು ಕರಗ ಕುಣಿಯುತ್ತೆ ಅಂತ ಹೇಳಿ ನೋಡಿ ಹೂವಿನಿಂದನೇ ಅಲಂಕಾರ ಮಾಡಿ ಮಾಡಿದ್ದಾರೆ ರಂಗೋಲಿನ. ಮತ್ತು ಇಲ್ಲಿ ನೋಡಿ, ಇಲ್ಲಿ ದೇವಿ ಇಲ್ಲಿಂದನೇ ಬರೋದು ಕರಗ, ಅದಕ್ಕೋಸ್ಕರನೇ ಹೂವಿನಿಂದನೇ ರಂಗೋಲಿ ಮತ್ತು ಅಲ್ಲಿ ದೇವಿದು ಮೂರ್ತಿನ ಬಿಡಿಸಿರ್ತಾರೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಮತ್ತು ನೋಡಿ, ಕರಗ ಬರೋ ಟೈಮಲ್ಲಿ ಪಟಾಕಿ ಎಲ್ಲ ಹೊಡಿತಾ ಇದ್ರು. ಮತ್ತು ತಮಟೆ ಸದ್ದು ತುಂಬ ಹೂವನ್ನು ತುಂಬ ಚೆನ್ನಾಗಿತ್ತು. ಇಷ್ಟು ಹತ್ತಿರದಿಂದ ಕರಗ ನಾನು ಯಾವತ್ತೂ ನೋಡಿರಲಿಲ್ಲ. ನೋಡಿ ತುಂಬ ಖುಷಿ ಆಯಿತು. ತುಂಬ ಜನ ಸೇರಿದ್ರು ಇರೋದ್ರಿಂದ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಆದರೂ ನನ್ನ ಮಗಳು ವಿಡಿಯೋ ಮಾಡಿಕೊಟ್ಲು. ನಾವು ಜಾತ್ರೆ ನೋಡೋಣ ಅಂತ ಬಂದ್ವಿ. ಆವಾಗ ನೋಡಿ ಈ ಥರ ಹೂವಿನ ಪಲ್ಲಕ್ಕಿಗಳು ಒಂದೊಂದೇ ಒಂದೊಂದೇ ಬರ್ತಾಯಿತ್ತು. ದೇವಸ್ಥಾನದ ಹೊರಗಡೆ ಹೀಗೆ ಕಾಣಿಸ್ತಾ ಇತ್ತು. ಮತ್ತು ನಾವು ಅಲ್ಲಿ ಹಾಗೆ ದೇವ್ರ ಹತ್ರ ನೋಡಿ ಇವರೆಲ್ಲ ಫೋಟೋ ತೆಗೆಸ್ಕೊತಾ ಇದ್ರು. ಹಾಗೆ ಬಂದು ಬರ್ತಾ ಇದ್ದಂಗೆ ಅಲ್ಲೊಂದು ಇಲ್ಲೊಂದು ಹೂವಿನ ಪಲ್ಲಕ್ಕಿ ನೋಡೋಕ್ಕೆ ಸಿಕ್ತು. ಇದು ದ್ರೌಪದಿ ದೇವಿ ಹೂವಿನ ಪಲ್ಲಕ್ಕಿ. ಮತ್ತು ಇಲ್ಲಿ ಇದು ಆಂಜನೇಯನ ಹೂವಿನ ಪಲ್ಲಕ್ಕಿ. ಹೀಗೆ ಸುಮಾರು ಹೂವಿನ ಪಲ್ಲಕ್ಕಿಗಳನ್ನ ನೋಡಿದ್ವಿ. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ತುಂಬ ಸುಂದರವಾಗೂ ಕಾಣಿಸ್ತಾ ಇತ್ತು. ನೋಡಿ, ಇದು ಆಂಜನೇಯ, ರಾಮ, ಸೀತೆ ಇರೋದು. ಮತ್ತು ಹಾಗೆ ಜಾತ್ರೆಯಲ್ಲಿ ಬಳೆ ಹಾಕಿಸ್ಕೊಳ್ಳೋಣ ಅಂತ ಕೂತ್ಕೊಂಡು ಬಳೆ ಹಾಕಿಸ್ಕೊತಾ ಇದ್ದೀವಿ.
ಇವಳು ನಮ್ಮ ವಾರ್ಗಿತಿ ಮಗಳು. ನೋಡಿ, ಎಲ್ಲಾದರೂ ಬಳೆ ಹಾಕಿಸ್ಕೊಂಡು ಹಾಗೆ ಫೋಟೋ ಮತ್ತು ವೀಡಿಯೋ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಬಳೆ ಹಾಕ್ಕೊಂಡ್ಮೇಲೆ. ಮತ್ತು ಇದು ಇದು ಆವಾಗಲೇ ನೋಡಿದ್ದು ದೇವ್ ದ್ರೌಪದಿ ದೇವಿಯ ಹೂವಿನ ಪಲ್ಲಕ್ಕಿ. ಹಾಗೆ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೊರಟು ಹೊರಟ್ವಿ. ವಾಪಸ್ ಬರೋ ಅಷ್ಟರಲ್ಲಿ ಮೂರು ಗಂಟೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ಲೀಸ್. ಓಕೆ, ಬಾಯ್.